ಎರಡನೇದು ಬಂದರೆ ಆ ಲಕ್ಷ್ಮಿ ಗುಣಗಳು ಯಾರಿಗಿರೋದು? ದುಡ್ಡಿಗಿದೆ. ಅದಕ್ಕೆ ವಿಷ್ಣುವಿನ ಹೆಂಡತಿ ಪತ್ನಿ ಯಾರು? ವೈಫ್ ಯಾರು ವಿಷ್ಣುವಿಗೆ? ಮಹಾವಿಷ್ಣುವಿನ ಪತ್ನಿ ಲಕ್ಷ್ಮಿ.
ಮಹಾಲಕ್ಷ್ಮಿ. ಹ್ಮ್
ಸೊ ದೇವರ ಒಂದು ಹೆಂಡತಿ ಅಂದ್ಕೊಳ್ಳಿ, ದೇವರ ಸ್ವರೂಪ ಅರ್ಧಾಂಗಿ ಯಾರು? ಈ ಒಂದು ಹೆಣ್ಣುತನ, ಈ ಒಂದು ಹಣ, ದುಡ್ಡು, ಬಂಗಾರ, ಆಸ್ತಿ. ನೀವು ಹೇಳಿ, ಯಾಕೆ ನಾವು ಅದನ್ನು ದ್ವೇಷ ಮಾಡಬೇಕು? ನೀವು ಒಂದು ವೇಳೆ ದ್ವೇಷ ಮಾಡಿದ್ದೇ ಆದರೆ, ಲಕ್ಷ್ಮಿನ ದ್ವೇಷ ಮಾಡಿದ್ದೇ ಆದರೆ, ನೀವು ದೇವರನ್ನೇ, ವಿಶ್ವವನ್ನೇ ದ್ವ ಏನೋ ದ್ವೇಷ ಮಾಡ್ದಂಗಲ್ವಾ? ಹೇಗೆ ನಿಮಗೆ ಎಲ್ಲ ಕೊಡ್ತಾರೆ ದೇವರು ನಿಮಗೆ? ಅವ್ರ ಹೆಂಡ್ತಿನೇ ನೀವು ಬೈತಿದ್ರೆ, ಬೇಡ ಅಂತಿದ್ರೆ. ಸೊ ಹಾಗಾಗಿ ನಮಗೆ ಸುಖ, ಶಾಂತಿ, ನೆಮ್ಮದಿಗಳು ಬೇಕಂತಂದ್ರೂ ಈ ಈ ಒಂದು ಏನೋ ದೈವಾಂಶವನ್ನು, ಈ ದುಡ್ಡನ್ನು ಗೌರವಿಸಬೇಕು, ಪ್ರೀತಿಸಬೇಕು.
ಹ್ಮ್
ನಾನು ಇದಕ್ಕೂ ಮುಂಚೆ ಹೇಳಿದ್ದೇನೆ, ಪ್ರತಿಯೊಂದಕ್ಕೂ ಅದೇ ಅಲ್ವಾ ಬೇಕಿರೋದು. ಇನ್ಫ್ಯಾಕ್ಟ್ ನಾನು ಇವತ್ತು ಕೂತ್ಕೊಂಡಿದ್ದೀನಿ ಅಂತಂದರೆ ಎಷ್ಟೋ ದಿನಗಳು ನಿದ್ದೆ ಮಾಡಿದ್ದೇನೆ, ಅದಕ್ಕೆ ಹಾಸಿಗೆ ಬೇಕಿತ್ತು, ಮನೆ ಬೇಕಿತ್ತು. ಎಷ್ಟೋ ದಿನ, I mean ಪ್ರತಿದಿನ ಊಟ ಮಾಡ್ತಿದ್ದೀವಿ ನಾವು, ನೀವೆಲ್ಲರೂ ಅಷ್ಟೇ. ಇವತ್ತು ಬದುಕಿದ್ವಿ ಅಂದರೆ ಊಟ ತಿಂದಿದ್ದೇವೆ. ಊಟಕ್ಕೇನು ಬೇಕು? ಹಣನೇ ಬೇಕಲ್ವ? End of the day to buy anything we need money ತಾನೇ. ಸೊ ಇನ್ಫ್ಯಾಕ್ಟ್ ಮೇಡಮ್ ಇಲ್ಲಿದ್ದಾರೆ, ನಾನಿದ್ದೀನಿ, ನೀವು ಅಲ್ಲಿದ್ದೀರಾ, ನೀವು ನೋಡ್ತಿದ್ದೀರಾ ಈ ವಾಹಿನಿಯಲ್ಲಿ.
ನಿಜ.
ರೀಚಾರ್ಜ್ ಮಾಡಿದರೆ ತಾನೇ, ಝೀ ಹಾಕ್ಕೊಂಡಿದ್ರೆ ತಾನೇ ನಿಮ್ಗಲ್ಲಿ ಬರೋ ಅಂಥದ್ದು.
ಹ್ಮ್
ಇದಕ್ಕೂ ದುಡ್ಡೇ ತಾನೇ ಬೇಕಿರೋವಂಥದ್ದು. ಇಲ್ಲ ಯೂಟ್ಯೂಬಲ್ಲಿ ನೋಡ್ತಿರ್ತೀರ, ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರಾ, ಈಗೇನು ಮೊಬೈಲ್ ತೆಗೆದುಕೊಳ್ಳೋಕ್ಕಾಗಲಿ, ರೀಚಾರ್ಜ್ ಮಾಡಿ, ಈಗೇನು ಎವ್ರಿಥಿಂಗ್ is ಮನಿ ಅಲ್ವಾ? ಸೊ ಅದಕ್ಕೆ ಯಾರು ಲಕ್ಷ್ಮಿಗೆ ಮರ್ಯಾದೆ ಕೊಡಲ್ವಾ, ದುಡ್ಡಿಗೆ ಮರ್ಯಾದೆ ಕೊಡಲ್ವಾ, ಅವ್ರು ವರಮಹಾಲಕ್ಷ್ಮಿ ಮಾಡಿನೂ ಪ್ರಯೋಜನ ಇಲ್ವಲ್ಲ. ಸೊ ಇದು point number two. Point number three very very important. ಇಲ್ಲಿ ತನಕ ಹೇಳಿರೋದಕ್ಕಿಂತ ತುಂಬ ಏನೋ ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಈ ವರಮಹಾಲಕ್ಷ್ಮಿ ಹಬ್ಬ ಅನ್ನುವಂಥದ್ದು ಜಾಗತೀಕರಣ ಆದಮೇಲೆ, ಗ್ಲೋಬಲೈಸೇಷನ್ ಆದಮೇಲೆ ಈ ಹೊರದೇಶದವರ ಒಂದು ಎಷ್ಟು ಇನ್ಫ್ಲೂಯೆನ್ಸ್ ಎಷ್ಟಾಗಿದೆ ನಮಗೆ ಅಂತಂದರೆ, ಇದು ಕೇವಲ ಒಂದು ದಿನಕ್ಕೆ ಸೀಮಿತವಾಗ್ಬಿಟ್ಟಿದೆ. ನಾವೆಲ್ಲ ಮದರ್ಸ್ ಡೇ ಮಾಡ್ತೇವೆ, ಫಾದರ್ಸ್ ಡೇ ಮಾಡ್ತೇವೆ, ಅಥವಾ ಇಂಡಿಪೆಂಡೆನ್ಸ್ ಡೇನೇ ಮಾಡ್ತೇವೆ, ಇವೆಲ್ಲ ದಿನಗಳು ಮಾಡ್ತೇವಲ್ವ, ಅದು ಒಂದೇ ದಿನಕ್ಕೆ ಸೀಮಿತವಾದರೆ ನಾವು ಹೇಗಪ್ಪ ಶ್ರೀಮಂತರಾಗ್ತೇವೆ?
ಹ್ಮ್
ಇವತ್ತೇನೋ ಗ್ರ್ಯಾಂಡಾಗಿ ಮಾಡ್ತೇವೆ, ಏನೋ ಮನೆಗೆ ಬಂದವ್ರಿಗೆ ಸತ್ಕರಿಸ್ತೇವೆ, ಏನೋ ಆಡಂಬರ, ಏನೋ ಖುಷಿ, ಅವೆಲ್ಲ I mean very good good but ಅದು ಪ್ರತಿ ದಿನಾನೂ ಮನಸ್ಸಿನಲ್ಲಿ ಆಗಬೇಕಲ್ವಾ? ಅದಕ್ಕೆ ನಾವು ನಮ್ಮ ಒಂದು ಟೆಕ್ನಿಕ್ಸ್ ಕೆಲವೊಂದಿದೆ. ಪ್ರತಿದಿನ ವರಮಹಾಲಕ್ಷ್ಮಿ ಹಬ್ಬ ಮಾಡೋರು ಶ್ರೀಮಂತರು, ಯಾವತ್ತೋ ಒಂದಿನ ವರ್ಷಕ್ಕೊಂದಿನ ಮಾಡೋರು ಬಡವರು. ಈಗ ಇನ್ನೊಂದು ಕ್ವಶನ್ ಅದ್ಭುತವಾಗಿ ನೀವು ಕೇಳಿದ್ರಿ, ಯಾಕೆ ಹೊರದೇಶದವ್ರಿಗೆ, I mean ಅದು ಕೇಳಿದ್ರಿ ಅಂತ ನಾನು ಭಾವಿಸ್ತೇನೆ, ಹಾಗೆ ಕೇಳಿದ್ರೆ ಹೊರದೇಶದವ್ರು ಯಾಕೆ ಶ್ರೀಮಂತರಾಗಿದ್ದಾರೆ?
ಹ್ಮ್ ಹ್ಮ್ ಹೌದು.
ಅವರು ಲಕ್ಷ್ಮಿ ಹಬ್ಬನೂ ಗೊತ್ತಿಲ್ಲ, ಲಕ್ಷ್ಮೀ ಪೂಜೆನೂ ಮಾಡ್ತಿಲ್ಲ, ವರಮಹಾಲಕ್ಷ್ಮಿ ಹಬ್ಬನೂ ಅವ್ರಿಗೆ ಗೊತ್ತಿಲ್ಲ, ಏಕಾದರೂ?
ಹ್ಮ್ ನಿಜ. ಹ್ಮ್ ಹ್ಮ್
ಈಗ ವರಮಹಾಲಕ್ಷ್ಮಿ ಹಬ್ಬ ಅನ್ನೋಂಥದ್ದು ಏನೋ ಪೂಜೆ ಮಾಡಿದರೆ ಮಾತ್ರನೇ ಅಂತಂತಲ್ಲ, ಆ ಮನೋಭಾವನೆ, ಆ ಹೆಣ್ಣಿಗೆ ಕೊಡೋ ಗೌರವ, ದುಡ್ಡಿಗೆ ಕೊಡೋ ಗೌರವ, ಆಸ್ತಿ ಅಂತಸ್ತು, ಬಂಗಾರಕ್ಕೆ ಕೊಡೋ ಮರ್ಯಾದೆ, ಇದೆಲ್ಲ ಇದ್ದವ್ರಿಗೆ ಮತ್ತೆ ಸಿಗುತ್ತೆ.
ಹ್ಮ್.
ನೀವು ಪೂಜೆ ಮಾಡಬೇಕು ಅಂತಂತೂ ಏನೂ ಇಲ್ಲ. ಸೊ ಹಾಗಾಗಿ ನಾವು ಸಿ ಇನ್ಫ್ಯಾಕ್ಟ್ ಇದೆಲ್ಲ ಮಾಡ್ತಿದ್ವಿ ಅಂದರೆ ನಾವು ಶ್ರೀಮಂತರಾಗಿರಬೇಕಿತ್ತು. ಸರಿಸುಮಾರು ಹದಿನೆಂಟನೇ ಶತಮಾನದ ಹಿಂದುಗಡೆ ತನಕ ನೀವು ನೋಡಿದ್ರೆ ಭಾರತ ದೇಶವು one of the richest country in the world.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.